ನನ್ನ ಹೆಸರು ಅನಿರುದ್ಧ. ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ ನನ್ನ ಮಾತನ್ನು ಶುರು ಮಾಡ್ತೇನೆ. ನನ್ನ ಹೆಸರು ಅನಿರುದ್ಧ ಹೇಳಿ. ನಾನು ಗೋಣೂರಿನ ಬದನ್ಗೋಡು ಸೀಮೆಯಿಂದ ಈ ಶಿಬಿರಕ್ಕೆ ಬಂದಿದ್ದೆ. ಪಾಠ ಕಲಿತರೆ ಹುಡುಗ ಆಗುವನು ದೊಡ್ಡ, ಇಲ್ಲದಿದ್ದರೆ ಎಂದಿಗೂ ಅವನು ದಡ್ಡ, ಸಂಸಾರ ರಸ್ತೆಯಲ್ಲೂ ಅಡ್ಡ ತಿಡ್ಡ, ಉದ್ದ ಇದ್ದರೂ ಆಗುವನು ಗಿಡ್ಡ ಎಂದು ಕವಿಗಳು ವರ್ಣಿಸುತ್ತಾರೆ. ವಿದ್ಯೆ ಅಂದರೆ ಬರೀ ಇಂಗ್ಲೀಷು ಅಥವಾ ಹೈಸ್ಕೂಲ್ ವಿಜ್ಞಾನ ಅಲ್ಲ. ನಮಗೆ ಅದರ ಜೊತೆ ನಮ್ಮ ಪುರಾತನದ ಅಜ್ಜ ಅಜ್ಜಿಗಳು ನಡೆಸಿಕೊಂಡು ಬಂದಂತಹ ಈ ಸಂಸ್ಕಾರವನ್ನು ಉಳಿಸಬೇಕು. ಹಾಗಾಗಿ ನಾನು ಒಬ್ಬ ಭುವನೇಶ್ವರಿ ದೇವಸ್ಥಾನದ ಅರ್ಚಕನ ಮೊಮ್ಮಗ. ನನಗೆ ಮೊದಲಿಂದನೂ ಮಂತ್ರದ ಮೇಲೆ ಸ್ವಲ್ಪ ಆಸೆ, ಮಂತ್ರ ಕಲಿಬೇಕು ಹೇಳಿ. ಹೋದ ವರ್ಷ ನನಗೆ ಉಪನಯನ ಆಯಿತು. ಈ ವರ್ಷ ಈ ಜೀವನ ಶಿಕ್ಷಣ ಅಧ್ಯಯನ ಶಿಬಿರಕ್ಕೆ ಬಂದು ಮಂತ್ರವನ್ನು ಕಲಿತೆ. ಇಲ್ಲಿ ನನಗೆ ಶಂಕರ್ ಭಟ್ರಾಗಲಿ, ಚೈತನ್ಯ ಭಟ್ರಾಗಲಿ, ಯಾವುದೇ ಭಟ್ರಾಗಲಿ ಬೈದು ಸರಿ ಮಾಡಿ ಮಂತ್ರವನ್ನು ಹೇಗೆ ಹೇಳಬೇಕೋ ಹಾಗೇ ನನಗೆ ಕಲಿಸ್ಕೊಟ್ಟಿದ್ರು. ಬೈದರೂ ಹೇಳೋ ಬೇಜಾರಿಲ್ಲ, ಮಂತ್ರವನ್ನು ಸರಿ ಮಾಡಿ ಕಲಿಸ್ಕೊಟ್ಟಿದ್ರು ಹೇಳೋ ಖುಷಿ ಉಂಟು. ನಾವು ಬೆಳಗ್ಗೆ 5 ಗಂಟೆಗೆ ಎದ್ದರೆ ಎಲ್ಲರೂ ಮನಗುವ ಮನಗುವ ಅಂದರೆ ಪ್ರಾತಃ ಸ್ಮರಣೆಯಿಂದ ನಮ್ಮ ಜೀವನ ಶುರುವಾಗುತ್ತೆ. ಪ್ರತಿದಿನ ಪಾಠ ನನಗೆ ಇಷ್ಟರೊಳಗೆ ಪಾಠ ಮಾಡಿದಂಥ ಶ್ರೀಧರ್ ಭಟ್ರು, ನರೇಂದ್ರ ಭಟ್ರು ಹಾಗೂ ಅಶ್ವತ್ಥ ಭಟ್ರು ಹಾಗೆ ಅವರ ಸಹಮಿತ್ರರು ನನಗೆ ಮಂತ್ರ ಅಂದರೆ ಹೇಗೆ, ಮಂತ್ರವನ್ನು ಉಚ್ಚಾರ ಮಾಡುವುದು ಹೇಗೆ ಎಂದು ಕಲಿಸಿಕೊಟ್ಟಿದ್ದಾರೆ. ಪ್ರತಿದಿನ ಶ್ರೀಗಳವರ ಮುಖವನ್ನು ನೋಡಿದರೆ ಒಂದು ಸಂತೋಷ, ಓ ನನ್ನ ಗುರುಗಳು ಹೇಳಿ. ಹಾಗೆ ನಾನು ಪ್ರತಿದಿನ ಮಂತ್ರವನ್ನು ಕಲಿಸಿಕೊಟ್ಟಂಥ ಮಂತ್ರವನ್ನು ಸಂಜೆ ಮನೆಯಲ್ಲಿ ಅಥವಾ ಮನೆಯಲ್ಲಿ ಹೋದ ಮೇಲೆ ಪ್ರತಿದಿನ ಮಂತ್ರ ಪಠನ ಮಾಡುತ್ತೇನೆ. ಹಾಗೆ ಬೆಳಗ್ಗೆ ತ್ರಿಕಾಲ ಸಂಧ್ಯಾ ವಂದನೆ, ಮನೆಯಲ್ಲಿದ್ದರೆ ಏಕಕಾಲ ಸಂಧ್ಯಾ ವಂದನೆ ಮಾಡಲಿಕ್ಕೆ ಎಲ್ಲರಿಗೂ ಮುಜುಗರ. ಆದರೆ ಇಲ್ಲಿ ಮಠದಲ್ಲಿ ತ್ರಿಕಾಲ ಸಂಧ್ಯಾ ವಂದನೆ ಮಾಡಿಕೊಡ್ತಾ ಇದ್ದಾರೆ, ಇದು ನನಗೆ ಖುಷಿ. ರಾಗಿ ಮುದ್ದೆ ನೊಂದು ನಲಿದು ಬಾಳುವ ತಂಗೆ, ಕಾಗೆ ಕದ್ದುಣ್ಣುವ ಭಕ್ಷ್ಯ ಕಂಡು ಕರುವೆ, ನೀಗಿಸುವುದು ಬಾಳ ಹಸಿವಿನಿಂದಾದರೆ ಬಾಗಿಸಿದೆ ಆತ್ಮವನ್ನು ಮಂಕುತಿಮ್ಮ. ನಾವು ಬರೀ ಒಬ್ಬ ರೈತಂಗೂ ಸಹ ಮಂತ್ರದ ಉಚ್ಚಾರಣೆ ಬೇಕು. ಮೊದಲು ಇಲ್ಲೇ ನಮಗೆ ಉದಾಹರಣೆಗೆ ಮಂತ್ರದಿಂದ ಸಸ್ಯಲೋಕದ ಉದ್ಘಾಟನೆ ಆಯಿತು. ಹಾಗೆ ನಾವು ಯಾವ ಸಸ್ಯವನ್ನು ಹೇಗೆ ಯಾವ ದಿಕ್ಕಿನಲ್ಲಿ ಮಾಡಬೇಕೆಂಬುದು ಧರ್ಮ ಹಾಗೂ ಸಂಸ್ಕೃತದಲ್ಲಿ ಬರೆದಿದೆ. ಈಗ ನಮ್ಮ ವಿಮಾನವನ್ನು ಕಂಡಿಡ್ದಿದ್ದ ಮೊದಲು ಭಾರದ್ವಾಜ ಮಹರ್ಷಿಗಳು ಹಾಗೆ ಬರೆದಿಟ್ಟಿದ್ರು, ವಿಮಾನ ಹೀಗೆ ಹೀಗೆ ಮಾಡಬೇಕೆಂದು. ಅದೇ ಪ್ರಕಾರ ಈಗ ನಾವು ವಿಮಾನವನ್ನು ಕಂಡಿರ್ತೇವೆ. ಎಷ್ಟೋ ಮಹರ್ಷಿಗಳು, ಇನ್ನು ವ್ಯಾಸ ಮಹರ್ಷಿಗಳು ಮಹಾಭಾರತದಲ್ಲಿ ಗಾಂಧಾರಿಗೆ ಮಕ್ಕಳು ಮಾಡಿಸ್ತಾರೆ. ಅದು ಹೇಗೆ? ಟೆಸ್ಟ್ ಟ್ಯೂಬ್ ಬೇಬಿಯಿಂದ. ಈಗ ನಾವು ಟೆಸ್ಟ್ ಟ್ಯೂಬ್ ಬೇಬಿ ಹೇಳಿ ಮಾಡ್ತಾ ಇದ್ದೀವಿ. ಅದನ್ನು ಆಗಲೇ ವ್ಯಾಸ ಮಹರ್ಷಿಗಳು ಮಹಾಭಾರತದಲ್ಲೇ ಕಂಡಿಡ್ದಿದ್ರು. ಈಗ ನಾವು ಪ್ಲಾಸ್ಟಿಕ್ ಸರ್ಜರಿ ಮಾಡೋದನ್ನು ಸುಶ್ರುತರು ಆಗಲೇ ಕಂಡಿಡ್ದಿದ್ರು. ಅಂತಹ ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಹಾಗೆ ನಾವೀಗ ಉಪನಯನ ಆದ ತಕ್ಷಣ ಗಾಯತ್ರಿ ಜಪ ಮಾಡಿದ್ರೆ ಸಾಕಾಗಲ್ಲ, ಪ್ರತಿದಿನ ಮಂತ್ರೋಪದೇಶ ಬೇಕು. ಹೇಗೆ ತಂದೆ ತಾಯಿಗಳು, ತಂದೆ ನಮಗೆ ಗಾಯತ್ರಿ ಉಪದೇಶವನ್ನು ಮಾಡ್ತಾನೆ, ಹಾಗೆ ಗುರು ನಮಗೆ ಉಪನಿಷತ್ತು, ದುರ್ಗಾ ಸೂಕ್ತ, ದೇವಿ ಸೂಕ್ತಾದಿಗಳ ಉಪದೇಶವನ್ನ, ಪಾಠವನ್ನ ಮಾಡ್ತಾರೆ. ಹಾಗೆ ನಮ್ಮ ಗುರುಗಳು ಯಾವಾಗ ಅವರು ನಮಗೆ ಸಣ್ಣ ಸ್ವಾಮಿಗಳಾದ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳು ನಮಗೆ ಉಪನ್ಯಾಸಕ್ಕೆ ಬಂದಾಗ ಅವರು ಒಂದು ಶಬ್ದವನ್ನು ಹೇಳ್ತಾರೆ, ಅನಂತ ವೇದಾಹ. ವೇದ ಅಂದರೆ ಅನಂತವಾಗಿದೆ. ನಾನು ಸಾಕಷ್ಟು ಮೊಬೈಲಲ್ಲಿ ಸಣ್ಣ ಸ್ವಾಮಿಗಳ ಶಿಷ್ಯ ಸ್ವೀಕಾರ ಮಹೋತ್ಸವದಲ್ಲಿ ನನಗೆ ಪರೀಕ್ಷೆ ಇತ್ತು, ಬರಲು ತೊಂದರೆ ಆಯಿತು. ಅದಕ್ಕೆ ನಾನು ಮನೆಗೆ ಬಂದ ಮೇಲೆ ಪ್ರತಿನಿತ್ಯವೂ ಮೊಬೈಲ್ನಲ್ಲಿ ನೋಡಿ ಆ ಕಾರ್ಯಕ್ರಮದಲ್ಲಿ ನಾ ಇದ್ದೇ ಹೇಳೋ ಕಲ್ಪನೆ ಮಾಡಿಕೊಂಡೆ. ಅಷ್ಟು ಸಂತೋಷವಾಯಿತು ಮೊಬೈಲ್ನಲ್ಲಿ ನೋಡಿದ್ದಕ್ಕೆ. ಇನ್ನು ಎಷ್ಟೋ ಜನ ಇಲ್ಲೇ ಪ್ರತ್ಯಕ್ಷವಾಗಿ ನೋಡಿದ್ದಾರೆ, ಅವರಿಗಿನ್ನು ಎಷ್ಟು ಸಂತೋಷ ಆಗಿರ್ಬೇಕು. ಪ್ರತಿನಿತ್ಯ ಮನೆಯಲ್ಲಿ ನನಗೆ ದೇವರ ಪೂಜೆ ಹಾಗೂ ಮಂತ್ರೋಪದೇಶವನ್ನು ಮಾಡಬೇಕು ಆಸೆಯಿಂದ ನಾನು ಈ ಶಿಬಿರಕ್ಕೆ ಬಂದು ಮಂತ್ರವನ್ನು ಕಲಿತೆ. ಇದೇ ಸಂದರ್ಭದಲ್ಲಿ ನಾನು ಮೊದಲನೆಯ ದಿನ ಸ್ವಾಮಿಗಳಿಗೆ ನಾನು ಬರೆದಂತಹ ನಾ ಗ್ರಹಿಸಿದ ಮಹಾಭಾರತ ಪುಸ್ತಕವನ್ನು ಕೊಟ್ಟೆ. ಚಿಕ್ಕ ಸ್ವಾಮಿಗಳಿಗೂ ನಾ ಗ್ರಹಿಸಿದ ಮಹಾಭಾರತ ಎಂಬ ಮಹಾಭಾರತದ ಪುಸ್ತಕವನ್ನು ಬರೆದು ಶ್ರೀಗಳವರ ಪಾದದಲ್ಲಿಟ್ಟೆ. ಆಗ ಶ್ರೀಗಳವರಂದರು, ನೀನು ಹೀಗೆ ಪುಸ್ತಕ ಬರೀತಾ ಇರುವೆ. ನಾನು ಈ ಸೋಂದಾ ಸ್ವರ್ಣವಳ್ಳಿ ಮಠದ ಮೇಲೆ ಒಂದು ಸಣ್ಣ ಕವಿತೆಯನ್ನು ಬರೆದಿದ್ದೇನೆ. ರಾಜರಾಜೇಶ್ವರಿ ವೇದ ಗುರುಕುಲ ಲಕ್ಷ್ಮೀ ನರಸಿಂಹ ಸರಸ್ವತಿ ಸ್ವಾಮಿಗಳು, ಚಂದ್ರಮೌಳೀಶ್ವರ ಇರುವ ಹಳ್ಳಿ ಅದೇ ನಮ್ಮ ಸೋಂದಾ ಸ್ವರ್ಣವಳ್ಳಿ. ಇಂತಹ ಒಂದು ಸುಂದರವಾದ ಕ್ಷೇತ್ರದಲ್ಲಿ ನಾನು ಮಂತ್ರ ಪಾಠವನ್ನು ಕಲಿತಿದ್ದೇನೆ ಹೇಳಕ್ಕೆ ನನ್ನ ಜನ್ಮ ಸಾಕ, ನನ್ನ ಜನ್ಮ ಪುಣ್ಯ. ಓಂ ಸ್ವಸ್ತಿ.
ಬಹಳ.